ನಮಸ್ಕಾರ ವೀಕ್ಷಕರೇ, ದೇವರು ಅನ್ನೋದು ಒಂದು ಕಾಣದಿರುವ ಶಕ್ತಿ. ದೇವರನ್ನು ಪ್ರಾರ್ಥಿಸುವುದರಿಂದ ನಾವು ಅಂದ್ಕೊಂಡಿರೋದು ನೆರವೇರುತ್ತೆ. ದೇವರನ್ನು ಪೂಜಿಸುವುದರಿಂದ, ದೇವರಿಗೆ ದಕ್ಷಿಣೆಯನ್ನು ನೀಡುವುದರಿಂದ ನನ್ನ ಬಯಕೆಗಳು ಈಡೇರುತ್ತವೆ ಎನ್ನುವ ನಂಬಿಕೆಯೇ ದೇವರನ್ನು ಪ್ರಾರ್ಥಿಸಲು ಕಾರಣ. ದೇವರನ್ನು ಪ್ರಾರ್ಥಿಸುವುದರಿಂದ ದೇವರಿಗೆ ಲಾಭವಿದೆಯೋ ಅಥವಾ ನಿಮಗೋ? ದೇವರನ್ನು ನಂಬುವವನಿಗೂ ನಂಬದೇ ಇರುವವನಿಗೂ ಏನು ವ್ಯತ್ಯಾಸವಿದೆ? ಅಸಲಿಗೆ ಪ್ರಾರ್ಥನೆ ಅಂದರೆ ಏನು? ಬನ್ನಿ ಒಂದು ಅರ್ಥಪೂರ್ಣ ಚರ್ಚೆ ಮಾಡೋಣ. ದೇವರೇ, ನನಗೆ ಇದನ್ನು ಕೊಡು, ನನಗೆ ಅದನ್ನು ಕೊಡು, ನನ್ನ ಕುಟುಂಬವನ್ನು ಚೆನ್ನಾಗಿಡು, ನನ್ನ ತಂದೆ ತಾಯಿಗಳ ಆರೋಗ್ಯವನ್ನು ಚೆನ್ನಾಗಿಡು, ನನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗಿರುವಂತೆ ನೋಡಿಕೋ ಇತ್ಯಾದಿ. ಇದು ಭಕ್ತಿಯೇ? ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಿ. ಈ ಜಗತ್ತಿನಲ್ಲಿ ನಿಮ್ಮ ಕೆಲಸ ಆಗಬೇಕಂದ್ರೆ ನೀವೇನನ್ನ ಮಾಡಬಹುದು? ಒಂದು, ದುಡ್ಡು ಕೊಟ್ಟು ನಿಮ್ಮ ಕೆಲಸವನ್ನು ಮಾಡಿಕೊಳ್ಳಬಹುದು. ಇಲ್ಲ, ಯಾವ ವ್ಯಕ್ತಿಯಿಂದ ನಿಮಗೆ ಕೆಲಸ ಆಗಬೇಕಾಗಿದೆಯೋ ಆ ವ್ಯಕ್ತಿಯನ್ನು ಹೊಗಳಿ ಅಥವಾ ಆಸೆಯನ್ನು ತೋರಿಸಿ ನಿಮ್ಮ ಕೆಲಸವನ್ನು ಮಾಡಿಕೊಳ್ಳಬಹುದು. ಈ ಜಗತ್ತಿನಲ್ಲಿ ಇದು ಸಾಧ್ಯ. ದೇವರ ವಿಷಯದಲ್ಲೂ ಕೂಡ ನಾವು ಇದನ್ನೇ ಅಪ್ಲೈ ಮಾಡ್ತಿದ್ದೀವಿ. ಕೆಲಸ ಬೇಗ ಆಗಬೇಕು ಅಂದರೆ ಲಂಚ ಕೊಡಬೇಕು. ದೇವರೇ, ನಾನು ಅಂದ್ಕೊಂಡಿರೋದು ನೆರವೇರಿದರೆ ನಿಂಗೆ ನೂರೊಂದು ತೆಂಗಿನಕಾಯಿ ಒಡಿತೀನಿ, ಉರುಳು ಸೇವೆ ಮಾಡ್ತೀನಿ, ಒಂದು ಸಾವಿರದ ಒಂದು ರೂಪಾಯಿ ದಕ್ಷಿಣೆ ಕೊಡ್ತೀನಿ ಇತ್ಯಾದಿ. ಇದು ಆ ದೇವರ ಆಶೀರ್ವಾದ ಪಡೆಯಲು ನೀವು ದೇವರಿಗೆ ತೋರಿಸುತ್ತಿರುವ ಭಕ್ತಿ. ಇದು ದೇವರ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನು ಬೀರುವುದಿಲ್ಲ. ಆದರೆ ನಿಮ್ಮ ಮೇಲೆ ಖಂಡಿತ ಪ್ರಭಾವವನ್ನು ಬೀರುತ್ತೆ. ನಮ್ಮ ಎಲ್ಲ ಪ್ರಾರ್ಥನೆಗೂ ಮೂಲ ಎರಡೇ, ಒಂದು ಬಯಕೆ, ಮತ್ತೊಂದು ಭಯ. ದೇವರು ಇವೆರಡನ್ನೂ ಮೀರಿದವನು. ಅವನಿಗೆ ನೀವು ಆಸೆ ತೋರಿಸುವ ಅವಶ್ಯಕತೆ ಇಲ್ಲ. ಬಯಕೆ ಮತ್ತು ಭಯವನ್ನು ಹೊರತುಪಡಿಸಿ ದೇವರನ್ನು ಪೂಜಿಸಿದರೆ ಅದು ನಿಜವಾದ ಭಕ್ತಿ. ದೇವರನ್ನು ಪೂಜಿಸಿ ಅಥವಾ ಪೂಜಿಸದೇ ಇರಿ, ನಂಬಿ ನಂಬದೇ ಇರಿ, ಇದರಿಂದ ದೇವರಿಗೆ ಯಾವುದೇ ರೀತಿಯ ವ್ಯತ್ಯಾಸವಾಗುವುದಿಲ್ಲ. ಆದರೆ ನಿಮ್ಮಲ್ಲಿ ಖಂಡಿತ ವ್ಯತ್ಯಾಸವಾಗುತ್ತೆ. ದೇವರು ಈತ ನನ್ನನ್ನು ನಂಬುತ್ತಾನೆ, ನನ್ನನ್ನು ಪೂಜಿಸುತ್ತಾನೆ, ಆದ್ದರಿಂದ ಇವನಿಗೆ ನಾನು ಒಳ್ಳೆಯದನ್ನು ಮಾಡುವೆ. ಆತ ನನ್ನನ್ನು ನಂಬುತ್ತಿಲ್ಲ, ನನ್ನನ್ನು ಪೂಜಿಸುತ್ತಿಲ್ಲ, ಅದಕ್ಕೆ ಆತನಿಗೆ ಶಿಕ್ಷೆಯನ್ನು ಕೊಡುತ್ತೇನೆ, ಅವನನ್ನು ನಾಶ ಮಾಡುತ್ತೇನೆ ಎಂದು ಸರ್ವಾಧಿಕಾರಿ ಧೋರಣೆಯನ್ನು ಅನುಸರಿಸುತ್ತಾನೆ ಎಂದು ನಿಮಗನಿಸುತ್ತಾ? ಕಣ್ತೆರೆದು ಈ ಜಗತ್ತನ್ನು ನೋಡಿ. ಇಲ್ಲಿ ದೇವರನ್ನು ನಂಬುವವರು, ನಂಬದೇ ಇರುವವರು ಇಬ್ಬರೂ ಇದ್ದಾರೆ. ನಂಬದೇ ಇರುವವರೂ ಬದುಕುತ್ತಿದ್ದಾರೆ, ನಂಬುವವರೂ ಬದುಕುತ್ತಿದ್ದಾರೆ. ಎಷ್ಟೋ ಜನ ದೇವರನ್ನು ನಂಬದೇ ಇದ್ದರೂ ಅವರ ಆರ್ಥಿಕ ಸ್ಥಿತಿ ಚೆನ್ನಾಗಿದ್ದು ಒಳ್ಳೆಯ ರೀತಿಯಲ್ಲೇ ಬದುಕುತ್ತಿದ್ದಾರೆ. ಎಷ್ಟೋ ಜನ ದೇವರನ್ನು ನಂಬುವವರು, ಪೂಜಿಸುವವರು ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಪರಿಸ್ಥಿತಿಯೂ ಇದೆ.
ವಿಚಿತ್ರ ನೋಡಿ, ಬೇರೆ ಬೇರೆ ರೀತಿಯ ಜನ ಬೇರೆ ಬೇರೆ ದೇವರನ್ನು ಪೂಜಿಸುತ್ತಾರೆ. ಒಳ್ಳೆಯ ಜೀವನ ಕೇವಲ ದೇವರನ್ನು ನಂಬುವವರಿಗೆ ಮಾತ್ರ ಸಿಗುತ್ತದೆಯೇ? ಈ ರೀತಿಯ ಪ್ರಶ್ನೆಗಳನ್ನು ನಿಮ್ಮನ್ನು ನೀವು ಕೇಳಿಕೊಳ್ಳಬೇಕು. ಇದನ್ನೇ ಜ್ಞಾನ ಅನ್ನೋದು. ಎಲ್ಲರೂ ಮಾಡೋದನ್ನು ಕಣ್ಣು ಮುಚ್ಕೊಂಡು ಯಾಕೆ ಏನು ಅಂತ ಗೊತ್ತಿಲ್ಲದೆ ಮಾಡೋದಲ್ಲ. ಎಲ್ಲರೂ ಏನು ಹೇಳುತ್ತಾರೋ ಅದನ್ನೇ ನೀವು ಮಾಡ್ತೀರಾ. ಎಲ್ಲರಿಗೂ ಏನಾಗಿದೆಯೋ ಅದೇ ನಿಮಗೂ ಆಗುತ್ತೆ ಅಷ್ಟೇ. ದೇವರನ್ನು ಪ್ರಾರ್ಥಿಸುವುದರಿಂದ ನಮಗೆ ಶಕ್ತಿ ಸಿಗುತ್ತೆ, ನಾವು ಮಾಡುವ ಕೆಲಸಕ್ಕೆ ಬೂಸ್ಟ್ ಸಿಗುತ್ತೆ ಎಂದು ನಂಬುವವರಿದ್ದಾರೆ. ಎನರ್ಜಿ ಜಾಸ್ತಿ ಆಗೋದ್ರಿಂದ ಕೆಲಸ ಉತ್ತಮವಾಗುತ್ತಾ ಅಥವಾ ಹದಗೆಡುತ್ತಾ? ನಮ್ಮಲ್ಲಿ ಅತಿ ಹೆಚ್ಚು ಎನರ್ಜಿ ಯಾವಾಗಿರುತ್ತೆ? ಟೀನೇಜಲ್ಲಿ. ಅತಿ ಹೆಚ್ಚು ಸಮಸ್ಯೆಗಳನ್ನ ಸೃಷ್ಟಿ ಮಾಡೋದೇ ಟೀನೇಜಲ್ಲಿ. ಎನರ್ಜಿ ಜಾಸ್ತಿ ಆಗೋದ್ರಿಂದ ಮೈಂಡ್ ಅನ್ಸ್ಟೇಬಲ್ ಆಗುತ್ತೆ. ಇದರಿಂದ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಹೆಚ್ಚಾಗೋದು. ದೇವರನ್ನು ಯಾಕೆ ಪ್ರಾರ್ಥಿಸಬೇಕು? ದೇವರನ್ನು ಪ್ರಾರ್ಥಿಸುವ ಉದ್ದೇಶ ಮನಸ್ಸನ್ನು ಶಾಂತಗೊಳಿಸಲು. ವಿಶ್ವದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಅದು ಎಲ್ಲರಿಗೂ ಒಂದೇ ರೀತಿಯಾಗಿದೆ. ಅದು ನಂಬುವವರಿಗೂ ನಂಬದವರಿಗೂ, ಪ್ರಾರ್ಥಿಸುವವರಿಗೂ ಪ್ರಾರ್ಥಿಸದೇ ಇರುವವರಿಗೂ, ಒಳ್ಳೆಯವರಿಗೂ ಕೆಟ್ಟವರಿಗೂ ಎಲ್ಲರಿಗೂ ಒಂದೇ ರೀತಿಯಾಗಿದೆ. ಅದು ಸ್ವತಃ ಏನನ್ನೂ ಮಾಡುವುದಿಲ್ಲ, ಆದರೆ ಅದರಿಂದಲೇ ಎಲ್ಲವೂ ನಡೀತಿರೋದು. ಅಂತಹ ಶಕ್ತಿಯ ಮುಂದೆ ನೀವು ಪ್ರಾರ್ಥಿಸುತ್ತಿದ್ದೀರಿ ಎಂದರೆ ಅರ್ಥ ಮಾಡಿಕೊಂಡು ಪ್ರಾರ್ಥಿಸಿ. ಉದಾಹರಣೆಗೆ, ನೀವು ರಾಮನ ಹೆಸರನ್ನು ಪೂಜಿಸುತ್ತಿದ್ದೀರಿ ಎಂದರೆ ಮೊದಲು ರಾಮ ಅಂದ್ರೇನು ಎನ್ನುವುದನ್ನು ಅರ್ಥ ಮಾಡಿಕೊಂಡು ಪ್ರಾರ್ಥಿಸಿ. ರಾಮ ಎಂದರೆ ಕನಕನದಲ್ಲೂ ರಮಣೀಯವಾಗಿ ಆವರಿಸಿಕೊಂಡ ಶಕ್ತಿಯದು ಎಂಬುದನ್ನು ತಿಳಿದು ಪ್ರಾರ್ಥಿಸಿ. ಎಲ್ಲರಿಗೂ ಒಂದೇ ರೀತಿಯದು. ಇಂತಹ ಶಕ್ತಿಯ ಮುಂದೆ ನೀವು ಏನನ್ನ ಬೇಡಿಕೊಳ್ಳುತ್ತಿದ್ದೀರಿ? ಫಾರ್ ಎಕ್ಸಾಂಪಲ್, ಒಬ್ಬ ಭಿಕ್ಷುಕ ತನ್ನ ಜೀವಮಾನದಲ್ಲಿ ಹೆಚ್ಚೆಂದರೆ ಒಂದು ಸಾವಿರ ರೂಪಾಯಿಯ ಭಿಕ್ಷೆಯನ್ನು ಸ್ವೀಕರಿಸಿದ್ದಾನೆ ಎಂದು ಭಾವಿಸಿ. ಅವನು ಸಾವಿರಾರು ಕೋಟಿ ರೂಪಾಯಿ ಇರುವ ಶ್ರೀಮಂತನ ಬಳಿ ಭಿಕ್ಷೆಯನ್ನು ಕೇಳಲು ಹೋದರೆ ಎಷ್ಟು ಭಿಕ್ಷೆಯನ್ನು ಕೇಳಬಹುದು? ನೂರು, ಸಾವಿರ, ಹತ್ತು ಸಾವಿರ, ಮ್ಯಾಕ್ಸಿಮಮ್ ಅಂದರೆ ಒಂದು ಲಕ್ಷ. ಇದರ ಹೊರತು ಆತನ ತಲೆಯಲ್ಲಿ ಇದಕ್ಕಿಂತ ದೊಡ್ಡ ಮೊತ್ತವನ್ನು ಕೇಳಬೇಕು ಅನ್ನೋ ಯೋಚನೆನೇ ಬರಲ್ಲ. ಇವತ್ತು ನಿಮ್ಮ ಸ್ಥಿತಿಯು ಕೂಡ ಹಾಗೇ ಇದೆ. ದೇವರೇ, ನನಗೆ ಕಾರ್ ಕೊಡು, ಮನೆ ಕೊಡು, ದುಡ್ಡು ಕೊಡು, ಆರೋಗ್ಯ ಕೊಡು, ಆಯಸ್ಸು ಕೊಡು, ನನ್ನನ್ನು ಚೆನ್ನಾಗಿಡು, ಇಂಥದ್ದೇ ನೀವು ಬೇಡಿಕೊಳ್ಳೋದು. ಆ ಶ್ರೀಮಂತನ ಬಳಿ ಭಿಕ್ಷುಕ ಹೋದಾಗ ಶ್ರೀಮಂತ ಕೇಳುತ್ತಾನೆ, ಏನು ಬೇಕು ಕೇಳು. ಆಗ ಭಿಕ್ಷುಕ, ನಿಮ್ಮ ಬಳಿ ನಾನೇನನ್ನ ಕೇಳಲಿ, ನೀವು ಸಾಕಷ್ಟು ದೊಡ್ಡ ಶ್ರೀಮಂತರು, ನಿಮ್ಮ ಕೈಲಿ ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟು ಕೊಡಿ. ಅರೆ, ನನ್ನ ಕೈಲಿ ಎಷ್ಟು ಕೊಡೋಕ್ಕಾಗುತ್ತೆ ಅಂತಿದಾನಲ್ಲ, ಸರಿ ತಗೋ, ನನ್ನ ಬಳಿ ಸಾವಿರ ಕೋಟಿ ಇದೆ, ನಿನಗೆ ನೂರು ಕೋಟಿ ಕೊಡ್ತಿದ್ದೀನಿ. ಈ ರೀತಿ ದೇವರನ್ನು ಪ್ರಾರ್ಥಿಸಿ. ಎಲ್ಲವೂ ನಿನ್ನದೇ ದೇವರೇ, ಈ ದೇಹ, ಇದರ ಆಯಸ್ಸು, ಆರೋಗ್ಯ, ಇದರ ಸುತ್ತಲಿನ ಪರಿಸರ ಎಲ್ಲವೂ ನಿನ್ನದೇ. ನಿನಗೇನು ಕೊಡಬೇಕು ಅನಿಸುತ್ತೋ ಕೊಡು, ಬೇಡ ಅನಿಸಿದರೆ ಬೇಡ. ಎಲ್ಲವೂ ನೀನೇ ಆಗಿರುವಾಗ ನಾನೇನನ್ನ ಬೇಡಲಿ? ಇದು ನಿಜವಾದ ನಿಸ್ವಾರ್ಥ ಭಕ್ತಿ.
I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.